ನಮಸ್ಕಾರ ವೀಕ್ಷಕರೇ, Desi vaastu ಮಾಹಿತಿ ಕೇಂದ್ರಕ್ಕೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು, ಸಲಹೆಗಾರರು, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು. ಇವತ್ತೊಂದು ಮನೆಯ ವೀಕ್ಷಣೆಗೆ ಬಂದಿದ್ದೆ. ಸೊ ಈಗ ನಾವು ಇರೋದು ಮನೆಯ ಹಿಂಭಾಗದಲ್ಲಿ, ಅಂದರೆ ನೈಋತ್ಯ ಭಾಗದಲ್ಲಿ ನಾನು ನಿಂತ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ನಾನು ಒಂದು ಈ ಪೇಜಲ್ಲಿ ಯೂಟ್ಯೂಬ್ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ದಯವಿಟ್ಟು ಲೈಕ್ ಮಾಡಿ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಬೇರೆಯವರು ಕೂಡ ಶೇರ್ ಮಾಡಿ. ಸೊ ಈ ನೈಋತ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸ್ನಾನದ ಮನೆ ಮತ್ತು ಶೌಚಾಲಯಗಳು ಇರಬಾರ್ದು ಅನ್ನುವಂಥ ಒಂದು ವಿಚಾರವನ್ನು ಲೇಖನದ ಮುಖಾಂತರ ಇರ್ಬೋದು, ವಿಡಿಯೋಗಳ ಮುಖಾಂತರ ತಾವೆಲ್ಲ ನೋಡಿದ್ದೀರಿ. ಸೊ ಅದೇ ರೀತಿ ಒಂದು ಮನೆಗೆ ಬಂದಿದ್ದೇನೆ. ಈಗ ನಾನು ಇರೋದು ನೈಋತ್ಯ ಭಾಗದಲ್ಲಿ, ಮನೆಯ ಹಿಂಭಾಗದಲ್ಲಿ ಇರೋದು ನಾನು ಈಗ ಸದ್ಯಕ್ಕೆ. ಸೊ ಆ ಕಾರಣಕ್ಕಾಗಿ ಇಲ್ಲಿ ನನ್ನ ಹಿಂದ್ಗಡೆ ಏನು ಕಾಣಿಸ್ತಾ ಇದೆ, ಇದು ಒಂದು ಶೌಚಾಲಯ ಸ್ನೇಹಿತರೆ. ಸೊ ಅದರ ಜೊತೆಯಲ್ಲಿ ಆ ಭಾಗದಲ್ಲಿ ಒಂದು ವಾಯು ಮೂಲೆಯಲ್ಲಿ ಒಂದು ವಾಯು ಏನಪ್ಪಾ ಅಂತಂದರೆ ಒಂದು ಸ್ನಾನದ ಮನೆ ಮಾಡ್ಕೊಂಡಿದ್ದಾರೆ. ಇದು ಅತ್ಯಂತ ಹಳೆಯ ಮನೆ, ನಲವತ್ತು ವರ್ಷದ ಒಂದು ಹಳೆಯ ಮನೆ ಇದು. ಸೊ ಆ ಕಾರಣಕ್ಕಾಗಿ ಈ ಒಂದು ವೀಕ್ಷಣೆಗೆ ಬಂದಾಗ ಅವ್ರ ಜೊತೆ ನಾವು ಫೋನಲ್ಲಿ ಮಾತಾಡಿದಾಗ ಈ ಥರ ಇದೆ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಪ್ರತ್ಯಕ್ಷವಾಗಿ ಮನೆಯ ವೀಕ್ಷಣೆ ಮಾಡಲೇಬೇಕು ಸರ್ ಅಂತಂದೆ. ಸ್ವಲ್ಪ ಸಮಸ್ಯೆ ಇದೆ ಅಂತಂದರು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ನೋಡಲಾಗಿ ಈಗ ನಮಗೇನು ಕಾಣಿಸ್ತಾ ಇದೆ, ಇದು ನೈಋತ್ಯ ಭಾಗದ್ದು. ಸೊ ಇದು ಶೌ ಶೌಚಾಲಯಗಳನ್ನು ಶೌಚಾಲಯವಾಗಿ ಬಳಸ್ತಾ ಇದ್ದಾರೆ ಮತ್ತು ಅದರ ಕೆಳಭಾಗದಲ್ಲಿಯೇ ಶೌಚಾಲಯ ಗುಂಡಿ ಇರುವುದರಿಂದ ಯಾವುದೇ ತರಹದ ಮನೆಯ ಏಳಿಗೆ ಇರೋದಿಲ್ಲ, ಪ್ರಗತಿ ಇರೋದಿಲ್ಲ. ಹಣಕಾಸಿನ ಸಮಸ್ಯೆ ಇರ್ಬೋದು ಮತ್ತು ಅನಾರೋಗ್ಯ ಸಮಸ್ಯೆಗಳು ಮತ್ತು ಅಪಘಾತಗಳಾಗುವಂಥದ್ದು ಚಾನ್ಸಸ್ ಇರುತ್ತೆ ಅನ್ನುವಂಥ ವಿಚಾರ. ಸೊ ಈ ವಿಚಾರ ದಯವಿಟ್ಟು ತಮ್ಮ ತಮ್ಮ ಮನೆಯಲ್ಲಿ ಅಥವಾ ಇದು ಹಿತ್ತಲ ಭಾಗ ಹಿತ್ತಲದಲ್ಲಿರ್ಬೋದು, ಮನೆ ಮನೆಯ ಪಕ್ಕದಲ್ಲಿರ್ಬೋದು, ಮನೆ ಮುಂಭಾಗದಲ್ಲಿರ್ಬೋದು, ದಕ್ಷಿಣಕ್ಕಿದ್ದರೆ ದಕ್ಷಿಣ ನೈಋತ್ಯ ಇರ್ಬೋದು, ಪಶ್ಚಿಮ ಬಾಗಿಲಿದ್ದಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯಗಳನ್ನಾಗಲಿ ಶೌಚಾಲಯ ಗುಂಡಿಗಳನ್ನಾಗಲಿ ಮಾಡುವಂತಿಲ್ಲ. ಸೊ ನೈಋತ್ಯ ಭಾಗದಲ್ಲಿ ಪಶ್ಚಿಮ ನೈಋ ನೈಋತ್ಯ ಇರ್ಬೋದು ಅಥವಾ ದಕ್ಷಿಣ ನೈಋತ್ಯ ಇರ್ಬೋದು, ಅಲ್ಲಿ ನೀವು ಮೆಟ್ಲನ್ನು ಮಾಡ್ಕೋಬೋದು ದಕ್ಷಿಣ ಪಶ್ಚಿಮ ಬಾಗಿಲಿದ್ದಲ್ಲಿ. ಸೊ ಆದರೆ ಯಾವುದೇ ಕಾರಣಕ್ಕೂ ಮನೆ ಒಳಭಾಗದಲ್ಲೇ ಆಗಲಿ ಮನೆಯ ಹೊರಭಾಗದಲ್ಲಾಗಲಿ ಕಂಪೌಂಡಿಗೆ ಹಚ್ಚಿ ಆಗಲಿ ಮತ್ತು ಜಮೀನಿನ ನೈಋತ್ಯ ಭಾಗ ಇರ್ಬೋದು ಅಥವಾ ನಿಮ್ಮ ಟೋಟಲ್ ಜಾಗದ ನೈಋತ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯಗಳಾಗಿರ್ಬೋದು, ಸ್ನಾನದ ಮನೆಗಳಾಗಿರ್ಬೋದು, ನೀರಿನ ಚಟುವಟಿಕೆಗಳಿರುವಂಥ ಯಾವುದೇ ಕೆಲಸ ಕಾರ್ಯಗಳನ್ನು ದಯವಿಟ್ಟು ಮಾಡಬೇಡಿ ಅನ್ನುವಂಥ ವಿಚಾರವನ್ನು ಈ ಒಂದು ವಿಡಿಯೋದ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾವ ರೀತಿ ಇದನ್ನು ನಾವು ಮಾಡ ಪರಿಹಾರ ಏನಪ್ಪ ಅಂತಂದರೆ, ಇದಕ್ಕೆ ಪರಿಹಾರ ಇಲ್ಲ ಸ್ನೇಹಿತರೆ. ಒಂದೇನು ಮಾಡೋಕಪ್ಪ ಅಂತಂದರೆ, ಸಂಪೂರ್ಣವಾಗಿ ನೈಋತ್ಯದಲ್ಲಿರುವಂತಹ ನಿಮಗೆ ರೂಮ್ ಕೆಳಗಡೆನೆ, ಶೌಚಾಲಯ ರೂಮ್ ಕೆಳಗಡೆನೆ ಶೌಚಾಲಯ ಗುಂಡಿ ಇತ್ತಂದರೆ ದಯವಿಟ್ಟು ಅವ್ರ ಮೊದಲ ರೂಮನ್ನು ತೆಗೆದು ಆ ಗುಂಡಿಯಲ್ಲಿರುವಂತಹ ಗಲೀಜನ್ನು ಕ್ಲೀನ್ ಮಾಡಿಸ್ಬೇಕು. ಫಸ್ಟಿಗೆ ಕ್ಲೀನ್ ಮಾಡಿಸ್ಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ, ಆಮೇಲೆ ನೀವು ಅರಿಶಿನ ಪುಡಿ, ಗೋಮೂತ್ರ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಗೋಮೂತ್ರ ಇರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಉಪ್ಪಿರ್ಬೋದು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಶುದ್ಧೀಕರಣ ಮಾಡಿ ಅದನ್ನು ಕಲ್ಲು ಮಣ್ಣು ಹಾಕಿ ಮುಚ್ಚಿ, ತದನಂತರದಲ್ಲಿ ನೀವೇನು ಮಾಡೋಕಪ್ಪ ಅಂತಂದರೆ ಅದ್ರ ಮೇಲೆ ನೀವು ಯಾವುದಾದ್ರು ಒಂದು ರೂಮ್ ಕಟ್ಕೋಬೋದು, ಅಂದರೆ ಸ್ಟೋರ್ ರೂಮ್ ಅಂತ ಕಟ್ಕೋಬೋದು, ಅಥವಾ ಬೇರೆ ನಿಮಗೆ ಬೇರೆ ವಸ್ತುಗಳನ್ನು ಇಟ್ಕೊಳ್ಳೋದಕ್ಕೆ ಅಥವಾ ಅಥವಾ ಖಾಲಿ ಬಿಟ್ಟರು ಏನು ಸಮಸ್ಯೆ ಇಲ್ಲ. ಯಾವುದೇ ಕಾರಣಕ್ಕೂ ನಲ್ಲಿಗಳಿರುವಂಥದ್ದು ಇರ್ಬೋದು, ಬಟ್ಟೆ ತೊಳೆಯುವಂಥದ್ದು ಇರ್ಬೋದು, ಪಾತ್ರೆ ತೊಳೆಯುವಂಥದ್ದು ಇರ್ಬೋದು, ಸ್ನಾನದ ಮನೆ ಇರ್ಬೋದು, ಯಾವುದೇ ಕಾರಣಕ್ಕೂ ನೀರಿನ ಚಟುವಟಿಕೆಗಳು ಇರಬಾರ್ದು. ಆ ಕಾರಣಕ್ಕಾಗಿ ಆ ಭಾಗದಲ್ಲಿ ಏನು ಮಾಡ್ಬೇಕು ಅಂತಂದರೆ, ಒಂದು ತೆಂಗಿನ ಮರವನ್ನು ಬೆಳೆಸಿದ್ರೆ ಇನ್ನಷ್ಟು ಪ್ರಗತಿ ಆಗತೈತಿ. ಆ ಶೌಚಾಲಯ ಸ್ನಾನದ ಮನೆಯನ್ನು ತೆಗೆದು ಪಿಟ್ಟು ಗುಂಡಿಯನ್ನು ಕ್ಲೀನ್ ಮಾಡಿ ಆ ಜಾಗದಲ್ಲಿ ಒಂದು ತೆಂಗಿನ ಸಸಿ ಅಥವಾ ತೆಂಗಿನ ಮರವನ್ನು ನೆಡೋದ್ರಿಂದ ಆ ಮನೆಯಲ್ಲಿ ಪ್ರಗತಿ ಆಗುತ್ತೆ ಅಂತ ಹೇಳಿ ಈ ವಿಚಾರವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಮಾಹಿತಿ ತಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಬೇರೆದವ್ರಿಗೆ ಕೂಡ ಶೇರ್ ಮಾಡಿ. ಹೊಸದಾಗಿ ಯಾರು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.